Hi hello friends, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನೀಗೊಂದು ಫಿಶ್ ಫ್ರೈಯನ್ನು ನಾನು ಯಾವ ರೀತಿ ಒಂದು ಈ ವಿಧಾನದಲ್ಲಿ ಮಾಡ್ಬೋದು ಅಂತ ನಿಮಗೆ ತೋರಿಸಿಕೊಡ್ತೀನಿ ನೋಡಿ. ಇಲ್ಲಿ ಮೆಣಸನ್ನು ತಗೊಂಡಿದ್ದೀನಿ ನೋಡಿ. ಈ ಮೆಣಸು ನಾವು ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆ ಹಾಕಬೇಕು. ಅರ್ಧ ಗಂಟೆ ನೆನೆ ಹಾಕಿದ್ದೀನಿ ಬ್ಯಾಡಿಗೆ ಮೆಣಸನ್ನು. ಇದು ಬ್ಯಾಡಿಗೆ ಮೆಣಸು ನೆನೆ ಹಾಕಿ ನಾವು ಮಾಡುವ ಒಂದು ಫಿಶ್ ಫ್ರೈ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಫಿಶ್ ಫ್ರೈಯನ್ನು ನಾವು ತಿಂದರೆ. ಇದನ್ನು ಅರ್ಧ ಗಂಟೆ ನಾನು ನೆನೆ ಹಾಕಿದ್ದೀನಿ. ಅದನ್ನು ಇವಾಗ ಗ್ರೈಂಡ್ ಮಾಡುವಂತ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ನೆಂದಿದೆ ನೋಡಿ, ಕಲ್ಲರ್ ಬಿಟ್ಟಿದೆ ನೋಡಿ, ನೀರಿನ ಕಲ್ಲರ್ ಚೇಂಜ್ ಆಗಿದೆ. ಈಗ ಫಿಶ್ ತಗೊಂಡಿದ್ದೀನಿ. ಫಿಶ್ 2-3 ಬಗೆದ್ದು ತಗೊಂಡಿದ್ದೀನಿ, ಅದರಲ್ಲಿ ಉಂಟು ನೋಡಿ. ಒಂದು ಮಿಕ್ಸರ್ ತಗೊಂಡಿದ್ದೀನಿ. ಅದರಲ್ಲಿ ನಾನು ನೆನೆ ಇಟ್ಟಿದ್ದು ಮೆಣಸನ್ನು ಹಾಕ್ತಿದ್ದೀನಿ. ಅದಕ್ಕೆ ಏನೆಲ್ಲ ಇನ್ನು ಹಾಕಬೇಕು ಅದನ್ನು ಕೂಡ ಹಾಕ್ತೀನಿ ನೋಡಿ. ಅದರಲ್ಲಿ ಒಂದು ಮೆಣಸಿದ್ದು ಇದಿತ್ತು, ಅದನ್ನು ಕೂಡ ತೆಗೆದೆ. ಈಗ ನಾನು ಇದಕ್ಕೆ ಇನ್ನು ಕೊತ್ತಂಬರಿಯನ್ನು ಹಾಕ್ತೀನಿ. ಅದು ತೋರ್ತಿಲ್ಲ, ಸ್ವಲ್ಪ ಲೈಟ್ ಜಾಸ್ತಿ ಅಂತ ಅನ್ಕೋತೀನಿ ನಾನು. ಕೊತ್ತಂಬರಿ ಬೀಜವನ್ನು ಹಾಕ್ತೀನಿ ನೋಡಿ. ಕೊತ್ತಂಬರಿ ಬೀಜವನ್ನು ಹಾಕ್ತೀನಿ ನೋಡಿ, ಒಂದು 2 ಸ್ಪೂನಷ್ಟು ನೋಡಿ. ತೋರುದಿಲ್ಲ, ಅದು ಎಂಥ ಲೈಟ್ ಪ್ರಾಬ್ಲಮ್ ಏನೋ ಆಯಿತು ಅದಕ್ಕೆ. ಇಲ್ಲಿ ನೋಡಿ ಕೊತ್ತಂಬರಿ ಬೀಜ ನೋಡಿ, ಲೈಟ್ ಇದೇನಾದ್ರು ಪ್ರಾಬ್ಲಮ್ ಜಾಸ್ತಿ ಆಯ್ತು ಅಂತ ಅನ್ಕೋತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಕೊತ್ತಂಬರಿ ಬೀಜ ಒಂದು 2 ಸ್ಪೂನ್ ಅಷ್ಟು. ಹಾಗೆ ಜೀರಿಗೆ ನೋಡಿ, ಅಷ್ಟು ಹತ್ತಿರದಲ್ಲಿ ಇಟ್ಟರೆ ಹಾಗೇ ಆಗೋದು, ದೂರದಲ್ಲಿಟ್ಟರೆ ಇದು. ಜೀರಿಗೆ, ಹಲ್ದಿ ಇದು ಕಾಳು ಮೆಣಸು ಮತ್ತು ಹಲ್ದಿ ಒಟ್ಟಿಗೆ ಹಾಕ್ತೀನಿ. ಒಂದು ತುಂಡು ಹುಣಸೆ ಹುಳಿ, ಮೊಟ್ಟೆ ಒಂದು ಒಡೆದು ಹಾಕಿದೆ. ಒಂದು ಮೊಟ್ಟೆ ಎಲ್ಲ ಒಡೆದು ಹಾಕಿ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿ ಇದನ್ನು ಗ್ರೈಂಡ್ ಮಾಡುವ. ಚೆನ್ನಾಗಿ ಗ್ರೈಂಡ್ ಮಾಡಿ ಮೀನಿಗೆ ಇದು ಮಾಡುವ. ಹುಣಸೆ ಹುಳಿ ಹಾಕಿ ಒಂದು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೀರು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ಹೆಚ್ಚು ಬೇಡ, ಇದು ಹೆಚ್ಚಾಯ್ತಂತ ಹುಳಿ ತೆಗೆದೆ ನಾನು. ಹುಳಿ ಆದ್ರೂ ತುಂಬ ಚೆನ್ನಾಗಿ ಟೇಸ್ಟಾಗಿರೋಲ್ಲ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನು. ನೀರು ಹಾಕಿ ಸ್ವಲ್ಪ
ಅಮ್ಮ, ಎಕ್ಸ್ಚೇಂಜ್ ಆತು.
ಉಪ್ಪನ್ನು ಇದು ಮಾಡಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಈಗ ಫಿಶ್ ಫ್ರೈಗೆ.
ಅಮ್ಮ, ದರ್ಶನ ಪೆನ್ ಉಂಡು.
ಅದಕ್ಕೆ ಈಗ ಗ್ರೈಂಡ್ ಮಾಡ್ತಿದ್ದೀನಿ ನೋಡಿ.
ಸಣ್ಣ ನುಣ್ಣಗೆ ಆಗಬೇಕು. ನುಣ್ಣಗೆ ಆದ್ರೇ ಅದು ಫಿಶ್ ಇದು ಇದು ಚೆನ್ನಾಗಿರುತ್ತದೆ. ನುಣ್ಣಗಿರಬೇಕು ನೋಡಿ. ಗ್ರೈಂಡ್ ಮಾಡ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿ ನುಣ್ಣಗೆ ಆಗಿದೆ ನೋಡಿ. ಇನ್ನು ಅದನ್ನು ನಾವು ಫ್ರೈ ಮಾಡುವ, ಇದಕ್ಕೆಲ್ಲ ಹಾಕಿ ಇಡುವ. ನೋಡಿ ಎಷ್ಟು ನುಣ್ಣಗೆ ಆಗಿದೆ ನೋಡಿ. ಹೀಗೆಲ್ಲ ಗ್ರೈಂಡ್ ಮಾಡಿದರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಿದ್ದು ಮಸಾಲವನ್ನು ತೆಗೆದು ಮಾಡೋದಕ್ಕಿಂತ ಹೀಗೆಲ್ಲ ಗ್ರೈಂಡ್ ಮಾಡಿ ಮಾಡೋದರಿಂದ ನಮ್ಮದು ಟೇಸ್ಟಿ ಕೂಡ ಚೇಂಜ್ ಆಗಿರುತ್ತೆ. ಯಾರು ಏನು ಅಂದ್ಕೋಬೇಡಿ, ಅವರ ಫುಡ್ಡು ಅವರವರಿಗೆ ಸಂಬಂಧಪಟ್ಟಿದ್ದು. ಯಾಕಂದರೆ ಫುಡ್ಡನ್ನು ಯಾರು ಕೂಡ ಇದು ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಅವರವರ ಫುಡ್ಡು ಅವರವರಿಗೆ ಇಷ್ಟವೇ ಆಗಿರುತ್ತೆ ನಾನು ಅನ್ಕೋತೀನಿ. ಅದಕ್ಕೆ ಅಂತೀನಿ, ಯಾರು ಕೂಡ ಫುಡ್ ಬಗ್ಗೆ ಮಾತಾಡಬೇಡಿ. ಯಾರು ಫುಡ್ಡು ಅವರವರ ಫುಡ್ ಅವರವರಿಗೆ ಯಾವತ್ತೂ ಇಷ್ಟನೇ. ಅದಕ್ಕೆ ಅಲ್ಲದೆ ನೋಡಿ, ಈಗ ನಾನು ಇದು ಅದಕ್ಕೇನು ಹಾಂ ಇವನಿಗೆ ಹಾಲು ಬೇಕಂದ, ಅದಕ್ಕೆ ಹಾಲು ಕೊಡ್ತಿದ್ದೀನಿ ನೋಡಿ. ಮಕ್ಕಳು ಮಧ್ಯದಲ್ಲೇ ಬರುವುದು ಹಾಗೆ. ಇಲ್ಲಿ ನೋಡಿ ನೆನೆಸಿಟ್ಟಿದ್ದೀನಿ, ಇನ್ನು ಗ್ರೈಂಡ್ ಮಾಡಿ ಬರಬೇಕು. ಇದನ್ನು ಎಲ್ಲ ಮಿಕ್ಸ್ ಮಾಡಬೇಕು. ಒಂದೊಂದೇ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿ ಈ ರೀತಿಯಾಗಿ. ನೋಡಿ, ನನಗೆ ಸ್ವಲ್ಪ ಮಸಾಲೆ ಜಾಸ್ತಿ ಇರಬೇಕು, ಯಾಕಂದರೆ ನಾನು ಮೀನು ತಿನ್ನುವಾಗ ನನಗೆ ಮಸಾಲೆ ಇರಬೇಕು ಅದರಲ್ಲಿ, ಇಲ್ಲಾಂದರೆ ನನಗೆ ತಿನ್ನಲ್ಲ. ತುಂಬ ಚೆನ್ನಾಗಿ ಮಸಾಲೆ ಇದ್ರೇ ತಿನ್ನೋದು ನಾನು, ಇಲ್ಲಾಂದರೆ ತಿನ್ನಲ್ಲ. ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಹಾಕಿ ಇಡ್ತಾ ಇದ್ದೀನಿ. ಇದೊಂದು 2 ದಿನಕ್ಕೆ ಬರುತ್ತೆ. ದೊಡ್ಡ ಮೀನು ಇದೆ, ನಾನು ಸ್ವಲ್ಪ ಹಾಗೆ ಮಾಡೋದು, ತುಂಡು ಮೀನು ಮಾಡೋದು, ದೊಡ್ಡ ಮೀನು ಅದೆಲ್ಲ ಇದೆ, ಎಲ್ಲನೂ ಮಾಡಿಕೊಂಡು ಬರ್ತೀನಿ. ಮಕ್ಕಳು ತಿಂತಾರೆ ಎನ್ನುವ ಕಾರಣಕ್ಕಾಗಿ ಈ ರೀತಿ ಮಾಡ್ತೀನಿ. ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಖಾರ ಹೆಚ್ಚಾಗಿ ಇದ್ರೇ ಮಕ್ಕಳು ತಿನ್ನೋದು, ಇಲ್ಲಾಂದರೆ ತಿನ್ನಲ್ಲ. ನಿಮಗೆ ಯಾರು ಕೂಡ ಎಲ್ಲರೂ ವೀಡಿಯೋ ನೋಡೋದಾದರೆ ತುಂಬ ಚೆನ್ನಾಗಿ ಇದು ಹೈಪ್ ಕೊಟ್ಟು ನೋಡಿ, ಮತ್ತು ಲೈಕ್ ಕೊಟ್ಟು ನೋಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ನಿಮಗೆ ನೋಡಲಿಕ್ಕೆ ಮೀನದ್ದು ವೆಜ್ ಅವರು ನೋಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಅದನ್ನು ಒಂದು ಆನ್ ಮಾಡಿ ಇಟ್ಟು ಸೈಡಲ್ಲಿ ಇಟ್ಬಿಡಿ, ಅಷ್ಟೇ ಸಾಕು ನನಗೆ. ಅದು ಬಿಟ್ಟು ನಾನು ನೋಡಿಲ್ಲ, ನನಗೆ ಇಷ್ಟ ಆಗಲ್ಲ ಅದು ಕೆಲವರು ಅಂತಾರೆ, ಏನು ಮಾಡಲಿಕ್ಕಾಗಲ್ಲ ನನಗೆ, ಏನು ಮಾಡಲಿಕ್ಕಾಗಲ್ಲ. ನೋಡ್ತಾರೆ ಕೆಲವರು, ತಿನ್ನದಿದ್ದರೂ ನೋಡ್ತಾರೆ. ವೀಡಿಯೋ ನೋಡೋದ್ರಲ್ಲಿ ಏನಿದೆ, ಮೈ ಮೇಲೆ ಬಂತಾ ಇಲ್ಲ, ಮೈ ಮೇಲೆ ಬರೋದಿಲ್ಲ, ತಿನ್ಬೋದು, ಇದು ಹಾಕ್ಬೋದು, ನೋಡ್ಬೋದು, ಯಾರು ಕೂಡ ನೋಡ್ಬೋದು. ಹಾಗೆ ಎಲ್ಲ ಮೀನನ್ನು ಅದೇ ರೀತಿ ಮಾಡ್ಕೊಂಡು ಬರ್ತೀನಿ.
ಎಷ್ಟೊಂದು ಪೆನ್ನು ಉಂಟು.
ಇಲ್ಲಿ ನೋಡಿ ಎಲ್ಲ ಮಾಡ್ತಾ ಇದ್ದೀನಿ. ವಿಡಿಯೋ ಲೆಂತ್ ಆಗಿರ್ಬೋದು, ಸ್ವಲ್ಪ ಶಾರ್ಟ್ ವಿಡಿಯೋ ಆದರೂ ಚೆನ್ನಾಗಿರಲ್ಲ ಅಂತ ನಾನು ಒಂದು 8 ನಿಮಿಷದ ವಿಡಿಯೋ ಆದರೂ ಬೇಕಲ್ವ, ಅದಕ್ಕೆ ಇದಾಯಿತು ನೋಡಿ, ಎಲ್ಲ ಮಾಡಿಟ್ಟಿದ್ದೀನಿ ನೋಡಿ. ನೋಡಿ ಇದರಲ್ಲಿ ದೊಡ್ಡ ಮೀನು ಕೂಡ ಹಾಕ್ತೀನಿ. ಸ್ವಲ್ಪ ಮಸಾಲೆ ಉಳಿದಿದೆ, ಸ್ವಲ್ಪ ಅದು ಸಾರು ಮಾಡ್ತೀನಿ. ಸ್ವಲ್ಪ ಸಾರು ಮಾಡಲಿಕ್ಕೆ ಇಡ್ತೀನಿ, ಸ್ವಲ್ಪ ಮಾಡ್ತೀನಿ ನೋಡಿ. ಅಷ್ಟು ಮಸಾಲೆ ಉಳೀತು, ಅದರಲ್ಲಿ ಹಾಕಿ ಇಡ್ತೀನಿ. ಎಳ್ದುಕೊಳ್ಳುತ್ತೆ. ಈ ರೀತಿ ಹಾಕಿ ಇಟ್ಟರೆ, ನಾವು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಒಂದು 2 ದಿನ ಹಾಗೇನೆ ಇಡ್ಬೋದು. ಫ್ರಿಜ್ಜಲ್ಲಿ ಇಡಬೇಕು, ಡೀಪ್ ಫ್ರಿಜ್ಜಲ್ಲಿ ಇಡಬೇಡಿ ಯಾವತ್ತೂ, ಅದು ಟೇಸ್ಟಿ ಹೋಗುತ್ತೆ. ಹೀಗೆ ಮಾಡಿಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಗಂಟೆ ನಂತರ ನಾವು ಇದನ್ನು ಮಾಡಬೇಕು, ಆವಾಗಲೇ ಟೇಸ್ಟಿಯಾಗಿರೋದು. ಆವಾಗಲೇ ಮಾಡಿದರೆ ಅದರಲ್ಲಿ ಯಾವುದು ಖಾರ ಎಳ್ದುಕೊಳ್ಳೋದಿಲ್ಲ. ನಿಮಗೂ ಕೂಡ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ ಇದು ವಿಡಿಯೋ. ಎಲ್ಲರೂ ಒಂದು ನೋಡಿದಾಗ ಒಂದು ನೀವು ಒಂದು ನಿಮ್ಮದು ಮೌನ ಆಗಿಲ್ಲ ಅಂದರೂ ಕೂಡ ಒಂದು ಹೈಪನ್ನು ಕೊಡೋದನ್ನು ಮರಿಬೇಡಿ ಆಯಿತಾ. ಹೈಪಂತೂ ಕೊಟ್ಟೇ ಕೊಡಿ ಪ್ಲೀಸ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟು. ಎಲ್ಲ ಪೂರ್ತಿ ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡಿದರೆ ನಮಗೂ ಖುಷಿಯಾಗುತ್ತೆ, ನಿಮಗೂ ಎಲ್ಲರಿಗೂ ಒಂದು ಖುಷಿ ಅಲ್ವಾ ಪೂರ್ತಿ ವೀಡಿಯೋ ನೋಡಿದರೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಹಾಕಿ ನೋಡಿ. ಇದನ್ನಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ, ಫ್ರಿಜ್ಜಲ್ಲಿಟ್ಟು ಈಗ ನೋಡಿ ಇಲ್ಲಿ ಫ್ರೈಗೆ ಹಾಕಿದ್ದೀನಿ. ಅದು ಈಗ ಒಂದು ಕ್ಲಿಪ್ ಮಿಸ್ ಆಯಿತು, ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ದೊಡ್ಡ ಮೀನು ಇತ್ತಲ್ವ, ಅದನ್ನೇ ಫ್ರೈ ಮಾಡಿದೆ, ಬೇರೆ ಯಾವುದು ಮಾಡಿಲ್ಲ. ದೊಡ್ಡ ಮೀನಿದ್ದೇ ಫ್ರೈ ಮಾಡ್ತಿದ್ದೀನಿ ನೋಡಿ, ಬೇರೆ ಯಾವುದು ಫ್ರೈ ಮಾಡಿಲ್ಲ ನಾನು, ಇದೇ ಸಾಕು ಅಂತ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಇರುತ್ತೆ ಈ ವಿಡಿಯೋ. ಈ ಫಿಶ್ ಫ್ರೈ ತುಂಬ ಖಾರವಾಗಿ, ಹುಳಿ ಖಾರವಾಗಿ ಮತ್ತು ಒಂಥರ ಟೇಸ್ಟೇ ಚೇಂಜ್ ಆಗಿರುತ್ತೆ. ಈ ರೀತಿ ಮಾಡಿದರೆ ನೀವು ಒಂದು ಸರ್ತಿ ಎಲ್ಲ ಸಾಮಾನು ಹಾಕಿ ಗ್ರೈಂಡ್ ಮಾಡಿ ಇದು ಫ್ರೈ ಮಾಡಿದಾಗ ಆಗುವ ಟೇಸ್ಟ್. ಇಲ್ಲಿವರೆಗೆ ನಿಮ್ಮ ವಿಡಿಯೋ ನೋಡಿದ್ದಕ್ಕೆ bye bye, take care, bye bye.